ಇದು Kittur Karnataka ಡಿಜಿಟಲ್ ಮೀಡಿಯಾ, ನಾನು ವಿನುತಾ ಬಳ್ಳಾರಿ. ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ಜೀವ ಬೆದರಿಕೆ. ಫೇಸ್‌ಬುಕ್ನಲ್ಲಿ ಜೀವ ಬೆದರಿಕೆ ಹಾಕಿದ ಅಸಾಮಿ. ಸಚಿವರನ್ನು ನಿಲ್ಲಿಸಿ ಎಕೆ ಫಾರ್ಟಿ ಸೆವೆನ್ನಿಂದ ಗುಂಡಿನ ಮೆಳಗರೆಯಬೇಕೆಂದಿದ್ದಾರೆ. ವೀರಣ್ಣ ಬೆಳಗಿ ಎನ್ನುವಾತ ಪ್ರಚೋದಕಾರಿ ಪೋಸ್ಟ್ ಹಾಕಿದ ಆರೋಪಿ. ಸಚಿವರನ್ನು ಗೂಸುಂಬೆ ಎಂದು ಕರೆದು ಗದಗ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಿಲ್ಲಿಸಿ ಎಕೆ ಫಾರ್ಟಿ ಸೆವೆನ್ನಿಂದ ಗುಂಡುಗರಿಯಬೇಕು ಎಂದು ಹೇಳಿದ್ದಾರೆ. ಡಿಸೆಂಬರ್ ಹದಿನಾಲ್ಕರಂದು ಪೋಸ್ಟ್ ಮಾಡಿದ ವೀರಣ್ಣ ಬೆಳಗಿ. ಪ್ರಚೋದಕ ಪೋಸ್ಟ್ ಹಾಕಿದ ಆರೋಪಿ ವಿರುದ್ಧ ದೂರು ದಾಖಲಿಸಲಾಯಿತು. ಕಾಂಗ್ರೆಸ್ ಮುಖಂಡ ಬಿಬಿ ಅಸೂಟಿ ಬೆಟಗೇರಿ ಬಡಾವಣೆಯಲ್ಲಿ ದೂರು. ದೂರು ದಾಖಲಿಸಿಕೊಂಡು ಪ್ರಚೋದನಕಾರಿ ಪೋಸ್ಟ್ ಹಾಕಿದ ಆರೋಪಿ ದೂರು. ಗದಗ ಜಿಲ್ಲೆ ರೋಣ ತಾಲೂಕಿನ ಸುಡಿ ಗ್ರಾಮದ ವೀರಣ್ಣ ಬೆಳಗಿ. ಬೆಟಗೇರಿ ಬಡಾವಣೆ ಪೊಲೀಸರಿಂದ ಆರೋಪಿ ಬಂಧನ.